ಎಲ್ರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ನಾನು ಹೇಳಕೊಟ್ಟಿರೋದು, ದುಬೈಯಲ್ಲಿ ಸಿಕ್ಕಾಪಟ್ಟೆ ಮಳೆ ಆಗ್ತಾಯಿದೆ. ಇವಾಗ ಸ್ಟಾಪ್ ಆಗಿದೆ ಆಲ್ಮೋಸ್ಟ್ ಅಲ್ಲೂ. ಇದು ಮಳೆ ಬಂದು 75 ವರ್ಷದ ರೆಕಾರ್ಡ್ನ ಬ್ರೇಕ್ ಮಾಡಿದೆ ಇದು. ಅಷ್ಟು ಮಳೆ ಆಗಿದೆ. ಭಾಳಷ್ಟು ರೋಡ್ಗಳೆಲ್ಲ ಕ್ಲೋಸ್ ಆಗಿದ್ದು, ಬಟ್ ಇಲ್ಲಿ ಇರೋ ಸೇಫ್ಟಿ ಪ್ರಿಕಾಷನ್ನಿಂದ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಕಂಟ್ರೋಲಲ್ಲಿದೆ, ಏನೂ ತೊಂದರೆ ಇಲ್ಲ. ಬಟ್ ಇಲ್ಲಿ ಗೌರ್ಮೆಂಟು ಎಲ್ಲರ ಕೇರು ಜಾಸ್ತಿ ಮಾಡುತ್ತೆ ಇಲ್ಲಿ. ಸೊ ಹಂಗಾಗಿ ಏನೂ ತೊಂದರೆ ಆಗಿಲ್ಲ. ಇವಾಗ ಮಳೆ ಎಲ್ಲ ಸ್ಟಾಪ್ ಆಗಿದೆ. ಸ್ವಲ್ಪ ಒಂದು 10 ಗಂಟೆ ಎಲ್ಲ ಅಡಚಣೆ ಉಂಟಾಗಿತ್ತು. ರಸ್ತೆ ಎಲ್ಲ ಕ್ಲೋಸ್ ಆಗಿದ್ವು ಭಾಳಷ್ಟು ಕಡೆ. ಮತ್ತು ಫುಡ್ ಡೆಲಿವರಿ ಎಲ್ಲ ಸಿಗ್ತಾ ಇರಲಿಲ್ಲ. ಯಾಕಂದರೆ ಇಲ್ಲಿ ಗೌರ್ಮೆಂಟ್ ಬಂದು ಡೆಲಿವರಿ ಏನು ಕೊಡ್ತಾರಲ್ಲ, ಅವರಿಗೆಲ್ಲ ಭಾಳ ಕೇರಿಂದ ಯಾವುದೇ ಡೆಲಿವರಿ ಮಾಡೋ ಹಾಗೆ ಅನುಮತಿ ಕೊಟ್ಟಿರಲಿಲ್ಲ. ಸೊ ಇವಾಗ ಮಳೆಯೆಲ್ಲ ಸ್ಟಾಪ್ ಆಗಿದೆ, ಎಲ್ಲ ಕಂಟ್ರೋಲಲ್ಲಿದೆ. ಸೊ ಇವಾಗ ಮಳೆ ಸ್ಟಾಪ್ ಆದಮೇಲೆ ಬುರ್ಜ್ ಖಲೀಫಾ ವ್ಯೂ ಯಾವ ಥರ ಇದೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.